ಇದು ಹೊಸ ಲ್ಯಾಂಡು, ಇದು ಮೆಟ್ಲಿಂಗ್ ರೋಡ್. ಇದು ಏನು ಖಾಲಿ ಇದೆ, 5 ಎಕರೆ ಲ್ಯಾಂಡು. ಆ ಕಡೆ ಟೊಮೊಟೊವರೆಗೆ ಬರುತ್ತೆ. ಆ ಕಡೆ ಅಲ್ಲಿ ಮಿಷಿನ್ ಮನೆಯವ್ರಿಗೆ ಪಂಪ್ ಸೆಟ್ ಮನೆ ಇದ್ರೆ ಅಲ್ಲಿವರೆಗೆ ಬರುತ್ತೆ.
ಪಂಪ್ ಸೆಟ್ ಬೋರ್ ಇದೆ, ಬೋರ್ ಇದೆ, ನೀರಿದೆ ಒಂದು
ಒಂದು ಬೋರ್ ಐತೆ ನೋಡಿ. ಈ ಕಡೆ ಈ ತೆಂಗಿನ ಮರಗಳು ಸೇರಿ, ಈ ತೆಂಗಿನ ಮರ ಸೇರಿ 5 ಎಕರೆ. ಮಳವಳ್ಳಿಯಿಂದ ಒಂದು 6 ಕಿಲೋಮೀಟ್ರ್ ಆಗುತ್ತೆ.
ಈ ತೆಂಗಿನ ಮರ.
ಫುಲ್ ಖಾಲಿ ಲ್ಯಾಂಡು. ಪಕ್ಕದಲ್ಲಿ ಚಾನಲ್ ಇದೆ ನೋಡಿ. ಇದ್ರ ಪಕ್ಕ ಒಂದು ದೊಡ್ಡ ಚಾನಲ್ ಇದೆ, ಇದು ಚಿಕ್ಕ ಚಾನಲ್ಲು. ಇಲ್ಲೂ ನೀರು ಹೋಗ್ತಾ ಇರುತ್ತೆ, ನೀರಿದೆ. ಕೆಂಪು ಮಣ್ಣು, ಚೆನ್ನಾಗಿದೆ ಲ್ಯಾಂಡು. ಸ್ಕ್ವೇರಾಗೆ ಇದೇನು ಖಾಲಿ ಕಾಣ್ತಿದೆ ಆ ಲ್ಯಾಂಡು. 5 ಎಕರೆ. ಮಳವಳ್ಳಿಯಿಂದ ಬರೀ 6 ಕಿಲೋಮೀಟ್ರು, ಬೆಂಗಳೂರಿಂದ ಒಂದು 96 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ. ಮೆಟ್ಲಿಂಗ್ ರೋಡು, ವಿಲೇಜ್ಗೆ ಹೋಗೋಂಥ ರೋಡು. ಮುಂದೆ ವಿಲೇಜ್ ಇದೆ ನೋಡಿ. ಈ ಕಡೆ ಎಲ್ಲ ಭತ್ತ ಹಾಕಿದ್ದಾರೆ, ಸರ್ವೆ ತೋಟಗಳಿವೆ. ಆ ಕಡೆ ಟೊಮೊಟೊ ಹಾಕಿದ್ದಾರೆ. ಒಳ್ಳೆ ಭೂಮಿ, ಕೆಂಪು ಮಣ್ಣು, ಏನು ಬೇಕಾದರೂ ಮಾಡ್ಬೋದು. ಸುತ್ತ ಹದ್ಬಸ್ತು ಮಾಡ್ಕೊಂಡು ನೀರು ಪ್ರಾಬ್ಲಮ್ ಇಲ್ಲ ಇಲ್ಲಿ. ಚಾನಲು ಇದೆ, ಒಂದು ಬೋರು ಇದೆ. ಚೆನ್ನಾಗಿದೆ ಲ್ಯಾಂಡು. 5 ಎಕರೆ, 5 ಎಕರೆ ಇದೆ, ಚೆನ್ನಾಗಿದೆ. Okay, thank you sir.